ವಾರ್2 ಸಿನಿಮಾದ ಟ್ರೈಲರ್ ಬಿಡುಗಡೆ ಆಗಿದೆ. ಯೋಧರ ನಡುವೆ ಭೀಕರ ಕದನ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹೃತಿಕ್ ರೋಷನ್, ಜೂನಿಯರ್ NTR ನಟನೆಯ ವಾರ್2 ಸಿನಿಮಾ ಮುಂದಿನ ತಿಂಗಳು ಬಿಡುಗಡೆ ಆಗಲಿದ್ದು, ಇಂದು ಅಂದರೆ ಜುಲೈ 25ರಂದು ಸಿನಿಮಾದ ಟ್ರೈಲರ್ ಬಿಡುಗಡೆ ಆಗಿದೆ. ಈ ಹಿಂದೆ ಟೀಸರ್ ಬಿಡುಗಡೆ ಆದಾಗ ಜೂನಿಯರ್ NTR ಅಭಿಮಾನಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದರು. ಆದರೆ ಈಗ ಟ್ರೈಲರ್ ಮೂಲಕ ಜೂನಿಯರ್ NTR ಹಾಗೂ ಹೃತಿಕ್ ರೋಷನ್ ಇಬ್ಬರು ನಟರ ಅಭಿಮಾನಿಗಳನ್ನು ಖುಷಿಪಡಿಸಿದ್ದಾರೆ. ಜೊತೆಗೆ ಒಂದು ಪವರ್ಫುಲ್ ಆ್ಯಕ್ಷನ್ ಭರಿತ ಟ್ರೈಲರ್ ನೀಡಿದ್ದಾರೆ ಅಂತಲೇ ಹೇಳಬಹುದು. ಹೃತಿಕ್ ರೋಷನ್ ಅವರು ಜೂನಿಯರ್ NTR ಇಬ್ಬರ ಪಾತ್ರದ ಬಗ್ಗೆ ವಿವರ ನೀಡಿರುವ ನಿರ್ದೇಶಕರು, ಇಬ್ಬರು ಸಹ ತಮಗೆ ವಹಿಸಲಾಗಿರುವ ಮಿಷನ್ ಅನ್ನು ಮುಗಿಸಲು ಯಾವ ಹಂತಕ್ಕೆ ಬೇಕಾದರೂ ಹೋಗಬಲ್ಲ, ಯಾರನ್ನಾದರೂ ಕೊಲ್ಲಬಲ್ಲ, ತಮಗೆ ತಾವೇ ಆಯುಧವೇ ಆಗಿರುವ, ದೇಶಕ್ಕಾಗಿ ಏನು ಬೇಕಾದರೂ ಮಾಡಬಲ್ಲ ಯೋಧರಾಗಿದ್ದು, ಒಂದೊಮ್ಮೆ ಇಂತಹ ಇಬ್ಬರು ಪರಸ್ಪರ ಎದುರಾಳಿಗಳಾದರೆ ಅದೆಂತಹ ಭೀಕರ ಯುದ್ಧ ಆಗಬಹುದು ಎಂಬ ಪ್ರಶ್ನೆಯನ್ನು ಟ್ರೈಲರ್ ಹುಟ್ಟುಹಾಕಿದೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.